ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ ಬರ್ರಿ.
ಹಸಿಮೆಣ್ಸಿಕಾಯಿ ಚಟ್ನಿ. ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಎಂಟು ಹತ್ತು ಮೆಣ್ಸಿನ್ಕಾಯಿ ಅದಾವು. ಕರಿಬೇವು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ. ಇಲ್ಲಿ ಮೆಣ್ಸಿನ್ಕಾಯಿ ಇದು ಸಾರಿ ಟೊಮೆಟೊಕಾಯಿ ಹುರಿಯಾಕತ್ತೀನಿ. ಟೊಮೆಟೊಕಾಯಿ ಇಷ್ಟು ಟೊಮೆಟೊಕಾಯಿ ಹುರ್ಕೊಂಡು ಇದರಿಂದ ಕಾಯಿ ಟೊಮೆಟೊ ಚಟ್ನಿ ಮಾಡ್ತೀನಿ ನೋಡಿರಿ. ಅಂದ್ರೆ ನಾವು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ ಟೊಮೆಟೊಕಾಯಿ. ಜಾಸ್ತಿ ಹಾಕಿದ್ರೆ ಹುಳಿ ಹುಳಿ ಸ್ವಲ್ಪ ಸಪ್ಪಗಾಗುತ್ತೆ. ಆಮೇಲೆ ಶೇಂಗಾದ ಕಾಳು ಹಾಕ್ಬೇಕು. ಶೇಂಗಾ ಕಾಳು ಒಂದು ತೊಗೊತೀನಿ, ಶೇಂಗಾದ ಕಾಳು ಒಂದು ಹಾಕಬೇಕು. ಇಲ್ಲಿ ಟೊಮೆಟೊ ಪಲ್ಯ ಮಾಡಿಟ್ಟು ನೋಡಿರಿ. ಟೊಮೆಟೊ ಪಲ್ಯ ಸ್ವಲ್ಪ ಅದ್ರಾಗ ಮೆಂತ್ಯ ಪಲ್ಯ ಹಾಕಿ ಬೆಳಗ್ಗಿನ ರೊಟ್ಟಿ ನೋಡಿರಿ. ಆಮೇಲೆ ರೊಟ್ಟಿ ಮಾಡ್ಕೋಬೇಕು. ನಮ್ಮ ಮನೆಯೊಳಗೆ ಫಸ್ಟ್ ಎಲ್ಲ ಅಷ್ಟು ಮೇಲಿಂದು ಪಲ್ಯ ಪತ್ರ ಹಸಿಮೆಣ್ಸಿನ್ಕಾಯಿ ಖಾರ ಇದನ್ನೆಲ್ಲ ಮಾಡ್ಕೊಂಡ್ಮೇಲೆ ಲಾಸ್ಟಿಗೆ ರೊಟ್ಟಿ ಹಂಚಿಡ್ತೀನಿ. ಅಂದ್ರೆ ಬಿಸಿ ರೊಟ್ಟಿ ಮಾಡಿರುವಂಥ ಪಲ್ಯ ಮೆಣ್ಸಿನ್ಕಾಯಿ ಖಾರ ಊಟ ಮಾಡೋಕೆ ಮಸ್ತ್ ಆಗತ್ತೆ ರೀ. ರೊಟ್ಟಿ ಮಾಡಿಟ್ಟು ಆಮೇಲೆ ನಾವು ಪಲ್ಯ ಪಟ್ರ ಮಾಡ್ತೀವಿ ಅಂತಂದ್ರೆ ರೊಟ್ಟಿ ಯಾರು ಇರ್ತಾವೆ, ಹೀಗಾಗಿ ಮಾಡೋದಾಗಂಗಿಲ್ಲ. ಮೊದ್ಲು ಇದೆಲ್ಲ ಮೇಲಿಂದ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅನ್ನ ಅನ್ನಕ್ಕೆ ಇಟ್ಟೀನಿ. ಈಗೇನೈತಿ ಎಲ್ಲ ಮೇಲಿಂದ ಮಾಡ್ಕೊಂಡು ಆಮೇಲೆ ರೊಟ್ಟಿ ಹಂಚಿಡ್ತೀನಿ. ಆಮೇಲೆ ಮತ್ತೆ ತೊಗೊಂತೀನಿ ಅಂತ ರೊಟ್ಟಿ ಮಾಡಬೇಕಾದ್ರೆ ವಿಡಿಯೋನ. ಈಗ ನೋಡಿರಿ, ಶೇಂಗಾ ಕಾಳು ಐತಲ್ಲ, ಒಂದು ಬೇಷ್ ಒಂದು ದೊಡ್ಡ ಮುಷ್ಟಿ ಅಷ್ಟು ಶೇಂಗಾದ ಕಾಳು ತೊಗೊಂಡಿದ್ದೀನಿ. ಇದು ಮಿಕ್ಸಿ ಮಾಡ್ಕೊಂಬಂದೀನಿ ಶೇಂಗಾದ ಕಾಳು. ಇದಕ್ಕೆ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸ್ವಲ್ಪ ತೊಗೊಂಡೇನಿ. ಕೊತ್ತಂಬರಿ ಜಾಸ್ತಿ ನಾವು ಯೂಸ್ ಮಾಡೋದಿಲ್ಲ, ಅದು ಯಾವಾಗಾರ ಒಂದು ಟೈಮ್ ಅಷ್ಟೆ. ಕರಿಬೇವು ಹಾಕ್ತೀನಿ, ಜಾಸ್ತಿ ಕರಿಬೇವು ಯೂಸ್ ಮಾಡ್ತೀನಿ ನಾನು ಯಾವಾಗಲೂ ಕರಿಬೇವು. ಇದಿಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ಆಮೇಲೆ ಇವು ಮೆಣ್ಸಿನ್ಕಾಯಿ ಇದು ಟಮಟ್ಕಾಯಿ ಅದಾವಲ್ಲ ರೀ, ಟಮಟ್ಕಾಯಿನ ಹಾಕಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ಕಲ್ಲಾಗ ಕುಡ್ತಿದ್ದೀನಿ ರೀ. ಇವಾಗ ಟೈಮ್ ಜಾಸ್ತಿ ಆಗೈತಿ, ಜಲ್ದಿ ಏಳಿಲ್ಲ, ಜಾಸ್ತಿ ಹೊತ್ತು ಮನ್ಕೊಂಡಿದ್ದಕ್ಕೆ ಟೈಮ್ ಇಲ್ಲ. ಈಗ ಬಡ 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 ಮಾಡ್ಬೇಕ್ರಿ, ಹೀಗಾಗಿ ಮಿಕ್ಸಿ ಯೂಸ್ ಮಾಡಾಕತ್ತೀನಿ. ಇದಕ್ಕೆ ಉಪ್ಪು ಜೀರಿಗೆ ಹಾಕೇನ್ರಿ ಇದಕ್ಕೆ. ಇದಿಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ಮಿಕ್ಸಿ ಮಾಡಿದ್ಮೇಲೆ ತೋರಿಸ್ತೀನಿ ರೀ. ನೋಡಿರಿ, ಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಶೇಂಗಾ ಪುಡಿ ಜೊತೆಗೆ ಹಾಕಿದ್ನಲ್ರಿ. ಈಗ ಇದಕ್ಕೇನೈತಿ ಟೊಮೆಟೊಕಾಯಿ ಹುರಿದಿರುವಂಥ ಟೊಮೆಟೊಕಾಯಿ ಕೆಂಪು ಹುರ್ಕೋಬೇಕ್ರಿ ಟೊಮೆಟೊಕಾಯಿ, ಅಂದ್ರೆ ಖಾರ ಚಂದ ಆಗುತ್ತೆ. ಸ್ವಲ್ಪ ಹಸಿ ಬಿಸಿ ಹುರಿದೆವು ಕಪ್ಪಾತವು, ಕಲರ್ ಸರಿ ಬರಲ್ಲ ಅಂತೇಳಿ ನಾವು ಸ್ವಲ್ಪ ಹಸಿ ಬಿಸಿ ಹುರಿದ್ರೆ ಬಾಯಿ ರವ ರವ ಅನ್ನೋಕೆ ಚಾಲು ಆಗುತ್ತೆ ನೋಡಿರಿ ಹಸಿ ಬಿಸಿ ಟಮಾಟಕಾಯಿ ಹುರಿದ್ರೆ. ಅದ್ರಾಗ ಸ್ವಲ್ಪ ಜವಾರಿ ಟಮಾಟ ಅದಾವ್ರಿ ಇವು. ಜವಾರಿ ಟಮಾಟ ಅಂದ್ರೆ ಗೊತ್ತಲ್ರಿ, ಭಾಳ ಇದು ಇರ್ತಾವೆ. ಹೈಬ್ರಿಡ್ ಆದ್ರೆ ಸಪ್ಪೆ ಇರ್ತಾವೆ, ಹ ಇವು ಜವಾರಿ ಆದ್ರೆ ಸ್ವಲ್ಪ ಹುಳಿ ಇರ್ತಾವೆ, ರವ ರವನು ಅಂತಿರ್ತಾವೆ. ಇಷ್ಟು ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ಮಿಕ್ಸಿ ಮಾಡ್ಕೊಂಬಂದು ಆಮೇಲೆ ಬೆಳ್ಳುಳ್ಳಿ ಹಾಕ್ತೇನೆ ರೀ. ಈಗ ನೋಡಿರಿ, ಟಮಾಟಕಾಯಿ ಹಾಕಿ ಮಿಕ್ಸಿ ಮಾಡ್ಕೊಂಬಂದಿನಿ. ಇವಾಗ ಬೆಳ್ಳುಳ್ಳಿ ಹಾಕ್ತೇನೆ ರೀ. ಇದು ಮಿಕ್ಸಿ ಮಾಡ್ಕೊತೀನಿ, ಲಾಸ್ಟಿಗೆ ಹಾಕ್ತೇನೆ ರೀ ಬೆಳ್ಳುಳ್ಳಿ. ಅದ್ರೊಳಗೆ ಪೂರ್ತಿ ನುಣ್ಣಗೆ ಆಗ್ಬಾರ್ದು ರೀ, ಸ್ವಲ್ಪ ಸ್ವಲ್ಪ ಚೂರು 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 ಉಳಿಬೇಕು ಇದು. ಅಂದರೆ ಇದು ಖಾರದ್ದು ಮಜಾ ಬೇರೆ ಇರ್ತೈತಿ, ಟೇಸ್ಟ್ ಬೇರೆ ಇರ್ತೈತಿ. ನೋಡಿರಿ ಹಿಂಗಾಗೈತಿ. ಈಗ ಇದಿಷ್ಟು ಮಿಕ್ಸ್ ಮಾಡ್ಕೊಂಬರೋಣ ಬರ್ರಿ. ಈಗ ನೋಡಿರಿ ರೆಡಿ ಆಯಿತು ಹಸಿಮೆಣ್ಸಿನ್ಕಾಯಿ ಖಾರ. ಈಗ ಸದ್ಯದ ಊಟಕ್ಕೆ ಏನಪ್ಪ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ಖಾರ, ಆಮೇಲೆ ಟೊಮೆಟೊಕಾಯಿ ಪಲ್ಯ, ಅನ್ನ ರೆಡಿ ಆಗ್ತೈತಿ. ಅನ್ನ ರೊಟ್ಟಿ ಮಾಡಿದೆ ರೀ. ರೊಟ್ಟಿ ಮಾಡಿದ್ಮೇಲೆ ತೋರಿಸ್ತೀನಿ ಅಂತ, ರೊಟ್ಟಿ ಮಾಡುವಾಗ ರೊಟ್ಟಿ ಮಾಡೋದು ತೋರಿಸ್ತೀನಿ ಅಂತ ರೀ. ಇವಾಗ ನೋಡಿರಿ ಜೋಳದ ರೊಟ್ಟಿ ಮಾಡಾಕತ್ತೀನಿ. ಜೋಳದ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ತೊಗೊಂಡಿದ್ದೀನಿ. ನಡು ಈ ಥರ ರೌಂಡಕ್ಕೆ ಮಾಡ್ಕೋಬೇಕು. ಮಾಡಿಕೊಂಡು ಇಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಇವು ನೀರು ಸಳಮಳ ಹೊಯ್ದಾಡಕತ್ತಿದ್ವು ಅಂತಂದ್ರೆ ಇದಕ್ಕೆ ಜಿಗಟು ಹಾಕ್ಕೋಬೇಕ್ರಿ. ಇದಕ್ಕೆ ನಾನು ಇವು ಸಂಕ್ರಾಂತಿ ಹಬ್ಬದ ರೊಟ್ಟಿ ಮಾಡಾಕತ್ತೀನಿ ರೀ. ಇದಕ್ಕೆ ಜೋಳದ ರೊಟ್ಟಿನೇ ಸಜ್ಜೆ ರೊಟ್ಟಿ ಅಂತ ಅನಿಸ್ಕೋಬೇಕಂತ ಅಂದಾಗ ಈ ಥರ ಸಜ್ಜೆ ಎಲ್ರಿಗೂ ಸಿಗಂಗಿಲ್ಲ, ಎಲ್ಲರೂ ಮಾಡ್ಬೇಕಂದ್ರೆ ಸಿಟಿ ಒಳಗೆ ಇರೋರು ಪಟಕ್ನೆ ಆಗಂಗಿಲ್ಲ. ನಮ್ಗೆ ಸಿಗ್ತಿದ್ವು, ಆದ್ರೆ ಜೋಳದ ರೊಟ್ಟಿನೇ ಮಾಡಿದ್ರೆ ಅಂಥೇಳಿ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೇನೆ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದೆರಡು ಕಾಳು ಜೀರಿಗೆ ಹಾಕ್ಕೋಬೇಕು. ಇದಕ್ಕೆ ಉಪ್ಪು ಹಾಕಕತ್ತೀನಿ ನೋಡಿರಿ. ಉಪ್ಪು ಜೀರಿಗೆ ಸಣ್ಣ ಜಜ್ಬೇಕ್ರಿ, ಸಣ್ಣ ಜಜ್ಬಿಟ್ಟು ಹಾಕೋಬೇಕು, ಅದ್ರ ಘಮ ಬೇರೆ ಬರ್ತೈತಿ. ನಾವು ಹಿಂಗೆ ರೊಟ್ಟಿ ಮಾಡೋದಕ್ಕೋಸ್ಕರನೇ ಬೀಸ್ಕೊಂಬರ್ಬೇಕು ಅಂತಂದ್ರೆ ಜೋಳದೊಳಗೇ ಒಂದೆರಡು ಕಾಳು ಮೆಂತ್ಯ, ಒಂದು ಸ್ವಲ್ಪ ಅರ್ಶಿಣ ಬೋಟು, ಸಣ್ಣ ಜಜ್ಬೇಕ್ರಿ ಅರ್ಶಿಣ ಬೋಟು, ಆಮೇಲೆ ಜೀರಿಗೆ. ಆವಾಗ ಬೀಸ ಮುಂದಾಗ ಈ ಥರ ಮಿಕ್ಸ್ ಮಾಡಿಕೊಟ್ರೆ ಹಿಟ್ಟೇನ್ರಿ ಭಾರಿ ಘಮ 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 ಅಂತಿರ್ತೈತಿ. ಇದು ಜಿಗಿಟ್ ಹಾಕೊಳ್ಳೋ ಮುಂದೆ ತೋರಿಸ್ತೀನಿ ರೀ ಹೆಂಗೆ ನಾವು ಜಿಗಿಟ್ ಹಾಕೋತೀವಿ, ಹೆಂಗೆ ಜಿಗಟ್ ಕಲಸ್ಕೊತೀನಿ ಅಂಥೇಳಿ. ಇವಾಗ ಸ್ವಲ್ಪ ಜೀರಿಗೆನ ಜಜ್ಜಿಟ್ಕೊತೀನಿ ರೀ ಕಲ್ಲಿಂದ. ಇಲ್ಲೇ ರೊಟ್ಟಿ ಬಂಡಿ ಮೇಲೇ ಇಷ್ಟು ಜೀರಿಗೆನ ಅವಡ ಸೊಡ ಜಜ್ಜಿತೀನಿ. ಇಲ್ಲೇ ಗುಂಡು ತೊಗೊಂಡು ಅವಡ ಸೊಡ ಜಜ್ಜಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ.
ಈಗ ನೋಡಿರಿ, ಇದಕ್ಕೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಉಪ್ಪು ಹಾಕ್ಕೊಂಡು ನೀರು ಹೊಯ್ದಾಡಕತ್ತೈತಲ್ಲ, ಹೊಯ್ದಾಡುವಂಥ ನೀರು ನೆನೆಸಿ ಮಿಕ್ಸ್ ಮಾಡ್ಕೊಂಡು ಜಿಗಿಟ್ ತಿರ್ವಾಕತ್ತೀನಿ ನೋಡಿರಿ. ಇದು ಇದು ಹಾಕ್ಕೊಂಡ್ರೆ ರೊಟ್ಟಿ ನೀವು ಎಷ್ಟು ತೆಳ್ಳು ಪೇಪರ್ ಪೇಪರ್ ಥರ ಮಾಡ್ಬೇಕಂದ್ರೂ ಬರ್ತಾವೆ ನೋಡಿರಿ ಜಿಗಿಟ್ ಹಾಕ್ಕೊಂಡು ಬಳಕ. ಇದನ್ನು ಈ ಥರ ಜಿಗಿಟ್ ಕಲ್ಸಿದ್ದಾಯ್ತು, ಇದನ್ನು ಹಿಂಗೆ ಮುಚ್ಕೊಂಡ್ಬಿಡ್ತೇನೆ ರೀ. ಇದು ಆರ್ತು ಅಂತಂದ್ರೆ ರೊಟ್ಟಿ ಸರಿ ಬರಲ್ಲ ರೀ, ಬಿಸಿ ಇದ್ದಾಗಲೇ ನಾದ್ಕೋಬೇಕು. ಇವಾಗ ಇದು ಬಿಸಿ ಐತಲ್ರಿ, ಇದನ್ನೇ ನಾದ್ಕೊತೀನಿ ನಾನು. ನಾದ್ಕೊಂಡ್ಮೇಲೆ ನಿಮ್ಗೆ ತೋರಿಸ್ತೀನಿ ಅಂತ. ಈಗ ನೋಡಿರಿ, ಇಷ್ಟು ಹಿಟ್ಟು ನಾದಿಟ್ಕೊಂಡೀನಿ ನೋಡಿರಿ. ಇಷ್ಟು ಇಷ್ಟು ಕೊಂದ ಹಿಟ್ಟು ನಾದಿಟ್ಕೊಂಡೀನಿ. ಆಮೇಲೆ ಇಲ್ಲಿ ರೊಟ್ಟಿಗೆ ಹಚ್ಚೋದಕ್ಕೆ ಎಳ್ಳು ತೊಗೊಂಡೀನಿ. ಆಮೇಲೆ ಹಿಟ್ಟು ಏನೊಂದು ಸ್ವಲ್ಪ ಮಿದ್ಕೋಬೇಕ್ರಿ, ನಾವು ಎಷ್ಟು ಮಾಡ್ತೀವಲ್ಲ ಮಿದ್ಕೊಂಡು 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 ಹಿಂಗೆ ಮಿದ್ಕೊಂಡು ಮಿದ್ಕೊಂಡು ನಮ್ಗೆ ಎಷ್ಟು ರೊಟ್ಟಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಇದಿಷ್ಟು ಹಿಟ್ಟಿನೊಳಗೆ ಒಂದು ಮೂವತ್ತು ಮೂವತ್ತೈದು ರೊಟ್ಟಿ ಮಾಡ್ತೀನಿ ನೋಡಿರಿ. ಅರ್ಧ ಗಂಟೆ ಸಾಕ್ರಿ ಇದಿಷ್ಟು ಮಾಡೋದಕ್ಕೆ. ಹಿಂಗೆ ತುಂಬ ಎಳ್ಳು ಹಚ್ಕೊಂಡ್ಬಿಡ್ತೀನಿ. ಅದು ಮಾಡೋಣಂತ ಬರ್ರಿ. ನನ್ನ ಮಗ ಸ್ಕೂಲ್ಗೆ ಹೋಗ್ಯಾನ್ರಿ, ಅವಾಗ ಇದ್ನಂದ್ರೆ ವಿಡಿಯೋ ತೊಗೊತಿದ್ದ, ಯಾರೂ ಇಲ್ಲ ಇವಾಗ, ನಾನು ಒಬ್ಬಳೇ ಮಾಡೋದು. ರೊಟ್ಟಿ ಮಾಡಿ ನಿಮ್ಗೆ ಸಿಗ್ತೀನಿ ಅಂತ. ಈಗ ನೋಡಿರಿ, ರೊಟ್ಟಿ ಮಾಡಿ ಹಂಚಿನಾಗ ಹಾಕೀನಿ, ನೀರು ಹಾಸ್ತೀನಿ ಇದಕ್ಕೆ. ಈ ಥರ ನೀರು ಹಚ್ಚಿನಿ ನೋಡಿರಿ. ಈಗ ಇದನ್ನು ತಿರುವಿ ಹಾಕ್ಕೋಬೇಕ್ರಿ. ನೀರು ಹಚ್ಚಿರುವಾಗ ಸ್ವಲ್ಪ ಹತ್ಕೊಂಡಿರುತ್ತಲ್ಲ ರೊಟ್ಟಿ, ಹಿಂಗೆ ನೋಡಿರಿ. ಹಿಂಗೆ ನೋಡಿರಿ, ಈಗ ಒಂದು ರೊಟ್ಟಿ ಮಾಡೀನಿ ರೀ ಆಲ್ರೆಡಿ. ಹ್ಞೂ ನೋಡಿರಿ, ಇವಾಗ ಮತ್ತೊಂದು ರೆಡಿ ಮಾಡಾಕತ್ತೀನಿ ರೀ. ತೀಡ್ಬಿಡ್ತೀನಿ ರೀ ಬಡ ಬಡ ರೊಟ್ಟಿ, ಸದ್ ಬಡದಂದ್ರೆ ಲೇಟ್ ಆಗುತ್ತಾ. ಇಲ್ಲಿ ನೋಡಿರಿ, ಬೆಲ್ಲುಣಿಗೆಗೆ ಕವರ್ ಸುತ್ತೀನಿ, ಕವರ್ ಸುತ್ತಿ ರಬ್ಬರ್ ಬ್ಯಾಂಡ್ ಹಾಕೀನಿ. ಈಗ ತೀಡೋದಷ್ಟೇ ನೋಡಿರಿ. ಈಗ ನೋಡಿರಿ, ಇದು ಇಷ್ಟು ರೊಟ್ಟಿ ಮಾಡೀನಿ. ಇದು ರೊಟ್ಟಿ ಯಾವುದಕ್ಕಪ್ಪ ಅಂತಂದ್ರೆ ಮೊನ್ನೆ ನಿಮ್ಗೆ ಕಲ್ಲಲ್ಲಿ ಕುಟ್ಟಿದಂಥ ಮುಟ್ಟಿಗೆ ತೋರಿಸಿದ್ನಲ್ರಿ. ಈಗ ನೋಡಿರಿ, ಇಷ್ಟು ಐತಿ ಇದು, ಇಷ್ಟೇ ದಪ್ಪ ಐತಿ. ಇವಾಗ ನಿಮ್ಗೆ ಕಲ್ಲು ಎಲ್ಲರ ಹತ್ರನೂ ಇರಂಗಿಲ್ಲಲ್ರಿ ಈಗಿನ ಜನ್ರೇಷನ್ಗೆ. ಈಗ ಮಿಕ್ಸಿ ಒಳಗೆ ಮಾಡಿ ತೋರಿಸ್ತೀನಿ ರೀ ಹೆಂಗೆ ಅಂಥೇಳಿ. ಇವಾಗ ಇದಕ್ಕೆ ಹಾಕ್ಕೊತೀನಿ ರೊಟ್ಟಿ ಅಷ್ಟೇ.
ಭಾಳ ಮೆತ್ತಗೆ ಬೇಯಿಸ್ಕೋಬೇಕು ರೊಟ್ಟಿ ಇದನ್ನು ಸಾಫ್ಟಾಗಿ. ಈ ಥರ ನೋಡಿರಿ, ಮೆತ್ತಗೆ ಭಾಳ ಮೆತ್ತಗೆ ಬೇಯಿಸ್ಕೋಬೇಕು ಇದನ್ನು. ಆಮೇಲೆ ಆಗಳೇ ಹಸಿ ಮೆಣಸಿಗೆ ಖಾರ ಹಾಕಿದ್ನಲ್ರಿ, ಅದೇ ಜಾರ್ನೊಳಗೆ ಸ್ವಲ್ಪ ಉಪ್ಪು, ಒಂದು ಕಡ್ಡಿ ಕರಿಬೇವು, ಒಂದೆರಡು ಮೂರು ಎಸಳು ಬೆಳ್ಳುಳ್ಳಿ ಹಾಕೀನಿ. ಇದ್ರೊಳಗೇನೆ ಹೆಂಗೆ ಮಾಡೋದಂತ ತೋರಿಸ್ತೇನೆ ರೀ ಇವಾಗ. ಇವಾಗ ನೋಡಿರಿ, ಹೊಟ್ಟೆ ಹೋಗೋದಕ್ಕೈತಲ್ಲ, ಇದಕ್ಕೆ ಸ್ವಲ್ಪ ನೀರು ಹಚ್ಕೊತೀನಿ ರೀ, ಅಂದ್ರೆ ಸಾಫ್ಟ್ ಆಗುತ್ತಲ್ಲ. ಈ ಕಡೆ ತೋರಿ. ಇವಾಗ ಇಷ್ಟು ಮುರಿದ್ಬಿಟ್ಟು ಹಾಕ್ಕೊತೀನಿ ನೋಡಿರಿ. ಹಿಂಗೆ ಬಿಸಿದೇನೆ ಹಾಕ್ಕೊಂಬಿಡ್ತೀನಿ, ಅಂದ್ರೆ ಸಾಫ್ಟ್ ಆಗುತ್ತೆ. ಈಗ ಮಿಕ್ಸಿಗೆ ಹಾಕ್ಕೊತೀನಿ ನೋಡಿರಿ. ಹ್ಞೂ ಈಗ ನೋಡಿರಿ, ಈ ಥರ ಆಯ್ತು ನೋಡಿರಿ, ಮಸ್ತಾಗಿರುತ್ತೆ. ನೀವು ಹಿಂಗಾದ್ರೂ ಮಾಡ್ಕೊಂಡು ತಿನ್ಬೋದು, ಕಲ್ಲಲ್ಲಿ ಕುಟ್ಟೋದಕ್ಕಾಗಲಿಲ್ಲ ಅಂತಂದ್ರೆ. ಈಗ ನೋಡಿರಿ, ಸಾಫ್ಟ್ ಆಗೈತಿ ಇದು. ಅದನ್ನು ನೋಡಿರಿ ನೋಡಿರಿ ಇದಾದರೂ ಮೆತ್ತಗೆ ಮೊಟ್ಟಿಗೆ ಸಾಫ್ಟ್ ಆಗೈತಿ. ಇದಕ್ಕೆ ನೀವು ಎಣ್ಣೆ ಹಚ್ಕೊಂಡು ತಿನ್ಬೋದು ರೀ. ಈಗ ನೋಡಿರಿ, ನಮ್ಮ ಯಜಮಾನ್ರು ಊಟಕ್ಕೆ ಕುಂತಾರೆ, ಅವರಿಗೆ ಪ್ಲೇಟ್ ಹಚ್ತೀನಿ. ಆಗ ಆಗಳ ಕುಟ್ಟಿರುವಂಥ ಹಸಿಮೆಣ್ಸಿನ್ಕಾಯಿ ಖಾರ, ಟೊಮೆಟೊ ಪಲ್ಯ, ಹಸಿ ಮೆಂತ್ಯ ಪಲ್ಯ ಹಾಕಿ ಮಾಡಿರುವಂಥ ಟೊಮೆಟೊ ಪಲ್ಯ, ರೊಟ್ಟಿ ಮೊಸರು ಹಾಕ್ತೇನೆ ನೋಡ್ರಿ. ಮನೆಯಲ್ಲೇ ಹೆಪ್ಪಾಕಿ ಮಾಡಿರುವಂಥ ಮೊಸರು, ಸ್ವಲ್ಪ ಮೆಂತ್ಯ ಪಲ್ಯ ಇಡ್ತೀನಿ ನೋಡ್ರಿ. ನೋಡ್ರಿ ಪ್ಲೇಟು ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಪಲ್ಯ ಊಟ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ್ರಿ ಇನ್ನೊಂದು ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye.